ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರೇಖಾಚಿತ್ರದ ಸ್ವಾಮಿಗಳು ಅಲ್ಲಿ ಬಿಡಿಸಿದಂಥ ಚಿತ್ರ ಯಾರದ್ದು? ಮಹಾನ್ ಟ್ವಿಸ್ಟ್ ಸಿಕ್ಕಿದ. ಹಾಗಿದ್ರೆ ಮನೆಗೆ ಬಂದ್ರ ಜಾನ್ಸಿ ತಾಯಿ, ಜಾನ್ಸಿ ತಾಯಿ ಕೊಟ್ರ ಮಹಾ ತಿರುವು, ಏನಾಯ್ತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಯ್ ರೇಖಾಚಿತ್ರದ ಸ್ವಾಮಿಗಳನ್ನ ಕರ್ಕೊಂಡು ಬಂದು ಜಾನ್ಸಿ ಮುಂದೆ ನಿಲ್ಲಿಸ್ತಾರೆ. ಝಾನ್ಸಿಗೆ ರೇಖಾಚಿತ್ರದ ಸ್ವಾಮಿಗಳು ಏಳುವರೆ ತಿಂಗಳಿಂದ ನಾನು ನಿನ್ನ ಭೇಟಿಯಾಗಿ ಒಂದು ರೇಖಾಚಿತ್ರವನ್ನ ಬಿಡಿಸ್ಕೊಟ್ಟಿದ್ದೆ, ಈ ವ್ಯಕ್ತಿ ನಿನ್ನ ಬದುಕಲ್ಲಿ ಬಂದು ನಿನ್ನ ಬದುಕಿನ ಪಥವನ್ನೇ ಬದಲಾಯಿಸುತ್ತೆ ಅಂತ. ಅದೇ ರೀತಿಯಾಗಿ ನಿನ್ನ ಬದುಕಿನ ಪಥ ಬದಲಾಗಿದೆ. ಆ ವ್ಯಕ್ತಿ ನಿನ್ನ ಬದುಕಲ್ಲಿ ಬಂದ, ನಿನ್ನ ಬದುಕಿನಲ್ಲಿ ಪಥವೂ ಕೂಡ ಬದಲಾಯಿತು. ಆದರೆ ಇವತ್ತು ಅದನ್ನೆಲ್ಲ ಮರ್ತು ಹೋಗಿದ್ಯಾ? ಹಾಗಾಗಿ ನಿನಗೆ ಆ ವ್ಯಕ್ತಿ ಯಾರು ಅನ್ನೋದನ್ನ ನಾನು ರೇಖಾಚಿತ್ರದ ಮೂಲಕ ನಾಳೆ ಬಿಡಿಸ್ತೀನಿ, ನಾಳೆ ನಿನಗೆ ಗೊತ್ತಾಗತ್ತೆ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ರಾಯ್ ಫುಲ್ ಖುಷಿಯಾಗಿದ್ದಾರೆ, ಈ ಕಡೆ ತಾತ ಕೂಡ ಖುಷಿಯಾಗಿದ್ದಾರೆ, ರಾಘುನೇ ಇರಬಹುದು ರೇಖಾಚಿತ್ರದ ಸ್ವಾಮಿಗಳು ಬಿಡಿಸೋದು ಅಂತ. ಇದರ ನಡುವೆ ರಾಘುವನ್ನ ಕೂಡ ರಾಯ್ ಮರುದಿನ ಕರೆದಿದ್ದಾರೆ. ಸರ್ ಬೇಗ ಬನ್ನಿ ಸರ್ ಮನೆಗೆ, ನಿಮ್ಗೆ ಎಂತ ಸರ್ಪ್ರೈಸ್ ಕಾದಿದೆ ಗೊತ್ತಾ? ಇನ್ ಮುಂದೆ ನಿಮ್ಮನ್ನ ಮತ್ತೆ ಜಾನ್ಸಿ ಮೇಡಮ್ ಅನ್ನ ದೂರ ಮಾಡುವುದಕ್ಕೆ ಯಾರಿಂದ ಕೂಡ ಸಾಧ್ಯವಿಲ್ಲ ಅಂತ ಹೇಳಿ ಕಳಿಸ್ ಕರೆಸ್ಕೋತಿದ್ದಾರೆ ಮನೆಗೆ. ಕೊನೆಗೂ ರೇಖಾಚಿತ್ರದ ಸ್ವಾಮಿಗಳು ಕೂಡ ಬರ್ತಾರೆ. ಇವತ್ತು ಝಾನ್ಸಿಯ ಮನಸ್ಸಲ್ಲೂ ಕೂಡ ಇದ್ದಂತಹ ಒಂದಷ್ಟು ಗೊಂದಲಗಳಿಗೆ ಉತ್ತರ ಸಿಗುತ್ತೆ ಅನ್ನೋದು ಇಲ್ಲಿ ಝಾನ್ಸಿಗೂ ಕೂಡ ಗೊತ್ತಿದೆ. ರೇಖಾಚಿತ್ರದ ಸ್ವಾಮಿಗಳು ಬಂದು ಚಿತ್ರ ಬಿಡಿಸಿದ್ರೆ ಖಂಡಿತ ನನ್ನ ಕನಸಲ್ಲಿ ಬರ್ತಿರೋದು ಯಾರು, ನನ್ನ ಬದುಕಲ್ಲಿ ಆಗಿದ್ದಂತ ಆ ಒಂದು ಚೇಂಜಸ್ ಏನು ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ರೇಖಾಚಿತ್ರದ ಸ್ವಾಮಿಗಳನ್ನೇ ಕಾಯ್ತಾ ಇರ್ತಾಳೆ. ಅದೇ ರೀತಿಯಾಗಿ ರೇಖಾಚಿತ್ರದ ಸ್ವಾಮಿಗಳು ಕೂಡ ಬರ್ತಾರೆ, ರಾಘು ಕೂಡ ಬರ್ತಾರೆ. ರಾಘು ಬಂದದ ಕಡೆ ಯಾರಿದಲ್ಲ ಅಂದಾಗ ಗೊತ್ತಾಗತ್ತೆ ರೀ ಸರ್ ಅಂತ ರಾಯ್ ಹೇಳ್ತಾರೆ. ನಂತರ ಪೂಜೆಯನ್ನ ಮಾಡಿ ಝಾನ್ಸಿಯನ್ನ ಕೂಡ ಕೂರಿಸಿ ನಿನ್ನ ಮನಸ್ಸಲ್ಲಿ ಬರ್ತಿರ್ತಕ್ಕಂಥ ಆ ಒಂದು ಭಾವನೆಯನ್ನ ಕಟ್ಟಾಕಿ ನೆನಪು ಮಾಡ್ಕೊ, ಖಂಡಿತ ದೇವರ ಕೃಪೆ ಮುಖಾಂತರ ನಿನ್ಗೆ ಆ ರೇಖಾಚಿತ್ರದಲ್ಲಿ ನಿನ್ನ ಮನದಲ್ಲಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದು ಆ ಚಿತ್ರದ ಮೇಲೆ ಮೂಡುತ್ತಾ ಅಂತ ಹೇಳಿ ರೇಖಾಚಿತ್ರದ ಗುರುಗಳು ಹೇಳ್ತಾರೆ. ತದನಂತರ ರೇಖಾಚಿತ್ರವನ್ನ ಬಿಡಿಸ್ಲಿಕ್ಕೆ ಮುಂದಾಗ್ತಾರೆ. ಅವರು ಬಿಡಿಸ್ತಿರುವುದನ್ನ ನೋಡಿದಂತ ಪ್ರಣವ್ ಅಂತೂ ಹೆದ್ರೋಗ್ತಿದ್ದಾರೆ. ಹಾಗಿದ್ರೆ ಮಾಮ್, ನಾವು ಮಾಡಿದಂತ ಎಲ್ಲಾ ಪ್ಲಾನ್ ಕೂಡ ಫ್ಲಾಪ್ ಆಗುತ್ತೆ, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಪ್ಲಾನ್ ವರ್ಕೌಟ್ ಆಗೋದಿಲ್ಲ. ಈ ರೇಖಾಚಿತ್ರದ ಸ್ವಾಮಿಗಳನ್ನ ನೋಡ್ತಾ ಇದ್ರೆ, ಬಿಡಿಸೋದನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಈ ವ್ಯಕ್ತಿ ಆ ಒಂದು ಸಿದ್ಧಿಯನ್ನ ಸಿದ್ಧಿಸ್ಕೊಂಡು ಬಂದಿದ್ದಾರೆ ಅಂತ ಅನ್ನಿಸ್ತದೆ. ಮುಗೀತು ಮಾಮ, ಗ್ಯಾರಂಟಿಯಲ್ಲಿ ರಾಘು ಚಿತ್ರನೇ ಬರತ್ತೆ ಅಂತ ಹೇಳಿ ಪ್ರಣವ್ ಹೇಳ್ತಾರ. ಈ ಕಡೆ ಸುಮ್ಮನಿರು, ನೀನೇನು ಮಾತಾಡ್ಬೇಡ, ಯಾಕೆ ರೀತಿ ಆಡ್ತಿದ್ಯಾ ಅಂತ ತುಳಸಿ ಅವರು ಕೂಡ ಮಗನನ್ನ ನಿಲ್ಲಿಸಿಸ್ತಿದ್ದಾರೆ. ಇತ್ತ ಕಡೆ ಏನಿದೆಲ್ಲರೋ, ಯಾರಿದು, ಏನ್ ಮಾಡ್ತಿದ್ದಾರೆ ಅಂದಾಗ ನೋಡಿ ಸರ್ ನಿಮಗೆ ಗೊತ್ತಾಗತ್ತೆ, ಆ ಚಿತ್ರದ ಮುಖಾಂತರ ನಿಮ್ಮ ಮುಖ ಅಲ್ಲಿ ಬರತ್ತೆ. ಆಗ ಝಾನ್ಸಿ ಮೇಡಮ್ಗೆ ನಿಮಗೂ ಮತ್ತು ಅವ್ರ ನಡುವೆ ಏನೋ ಆಗಿತ್ತು ಏಳುವರೆ ತಿಂಗಳು ಮೊದಲು ಅಂತ ಗೊತ್ತಾಗತ್ತೆ. ಗೊತ್ತಾಗಿದೆ ತಡ ಏನಾಯ್ತು ಅನ್ನೋದನ್ನ ಹುಡ್ಕೋದಕ್ಕೆ ಹೋದಾಗ ನಿಮ್ಮಿಬ್ಬರ ನಡುವಿನ ಕಾಂಟ್ರಾಕ್ಟ್ ಮ್ಯಾರೇಜ್ ನಂತರ ನಿಮ್ಮ ಮನೆಗೆ ಬಂದಿದ್ದು, ನಂತರ ಝಾನ್ಸಿ ಮೇಡಮ್ ಬದಲಾಗಿದ್ದು ಎಲ್ಲವೂ ಕೂಡ ಗೊತ್ತಾಗತ್ತೆ. ಮತ್ತೆ ನೀವು ಮೊದಲಾಗೆ ಇಬ್ರು ಕೂಡ ಜೊತೆಯಾಗ್ತೀರಾ ಅಂತ ಹೇಳಿದಾಗ ಡಾಕ್ಟರ್ ಹೇಳಿರ್ಲಿಲ್ವ ಒತ್ತಡವನ್ನ ಕೊಡಬಾರ್ದು ಅಂತ, ಮತ್ತ್ಯಾಕೆ ಕೆಲಸ ಮಾಡೋಕೆ ಹೋದೆರೋ ಅಂತ ಹೇಳಿ ರಾಘು ಕೇಳಿದಾಗ, ನೀವು ಸುಮ್ಮನಿರಿ ಸರ್, ಯಾವುದೇ ರೀತಿ ಒತ್ತಡ ಆಗೋದಿಲ್ಲ ಅಂತ ಹೇಳ್ತಾರೆ. ಎಲ್ಲ ಒಳ್ಳೇದಾಗತ್ತೆ ಅಂದಾಗ ನೀನು ಹೇಳ್ದಾಗೆ ಒಳ್ಳೇದಾದರೆ ಸರಿ, ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂತ ರಾಘು ಕೇಳೋದಕ್ಕೆ, ಆ ರೀತಿ ಏನೂ ಆಗೋದಿಲ್ಲ, ನೀವು ಆ ರೀತಿಯಾಗಿ ಏನನ್ನ ಕೂಡ ಯೋಚನೆ ಮಾಡಬೇಡಿ ಸರ್ ಅಂತ ಹೇಳಿ ರಾಯ್ ಹೇಳ್ತಾರೆ. ನಂತರ ಇಲ್ಲಿ ತುಳಸಿ, ಪ್ರಣವ್, ತಾತ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ರೇಖಾಚಿತ್ರದ ಸ್ವಾಮಿಗಳು ಕೂಡ ಚಿತ್ರವನ್ನ ಬಿಡಿಸ್ತಿದ್ದಾರೆ. ಇತ್ತ ಕಡೆ ಪಲ್ಲವಿ ತಪ್ಪು ಮಾಡದೇ ಇದ್ರು ಇವತ್ತು ತಪ್ಪಿತಸ್ಥಳಾಗಿ ಆ ಮನೆಯಲ್ಲಿ ನಿಂತ್ಕೋಬೇಕಾಗಿದೆ. ಇದಕ್ಕೆಲ್ಲ ಕಾರಣ ಅನಿತಾ. ಪಲ್ಲವಿಯ ನಿಜವಾದಂಥ ಚಿನ್ನದ ಒಡವೆಗಳನ್ನ, ಡೂಪ್ಲಿಕೇಟ್ ಒಡವೆಗಳನ್ನ ಇಟ್ಟು ಅದನ್ನ ಬದಲಾಯಿಸಿದಾಳ. ಈ ಕಡೆ ಚಿನ್ನದ ಅಂಗಡಿಯವರು ಬರ್ತಿದ್ದಾಗೇನೆ ಪಲ್ಲವಿಗೆ ಕೊಟ್ಟಿರ್ತಕ್ಕಂಥದ್ದು ಡೂಪ್ಲಿಕೇಟ್ ಒಡವೆ ಅಂತ ಗೊತ್ತಾಗತ್ತೆ. ಈ ಕಡೆ ಮೊದಲಲ್ಲಿ ರೊಚ್ಚಿಗೆ ಹೇಳ್ತಾರೆ ಅತ್ತೆ. ತದನಂತರ ಇಲ್ಲಿ ಮಗಳ ಹತ್ರ, ಅಯ್ಯೋ ನಾನು ಪಾಪ ಪಲ್ಲವಿನ ಮೇಲೆ ರೇಗ್ಬಿಟ್ಟೆ, ನಾನು ಆ ರೀತಿ ರೇಗ್ಬಾರ್ದಿತ್ತು, ಪಾಪ ಅವಳು ಏನು ಮಾಡ್ತಾಳೆ, ಪಾಪ ಹೇಗಿದೆಲ್ಲ ಆಯಿತು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ನಿಜಕ್ಕೂ ಅತ್ತೆಗೆ ಪಲ್ಲವಿಯ ಮನೆಯವರ ಮೇಲೆ ತುಂಬಾನೇ ನಂಬಿಕೆ ಇದೆ. ಅದೇ ಕಾರಣಕ್ಕೆ ಒಡವೆಗಳು ಅವ್ರಿಗೆ ಗೊತ್ತಿಲ್ಲದಾಗೆ ಬದಲಾಗಿದೆ ಅಂತ ಅವರು ಅನ್ಕೊಂಡಿದ್ದ ಇಲ್ಲಿ ಪಲ್ಲವಿ ಬಗ್ಗೆ ನಿಜಕ್ಕೂ ಕನ್ಸನ್ ತೋರಿಸ್ತಿದ್ದಾರೆ. ಆದ್ರೆ ಇದು ಅನಿತಾಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ, because ಅವಳ ಪ್ಲಾನ್ ಫ್ಲಾಪ್ ಆದಾಗ ಆಗುತ್ತೆ ಈ ರೀತಿ ಆದ್ರೆ. ಅದೇ ಕಾರಣಕ್ಕೆ ಅಮ್ಮ ಏನ್ ಮಾತಾಡ್ತಿದ್ಯಾ ನೀನು, ಪಾಪ ಅಂತ ಹೇಳ್ತಿದ್ಯಾ, ಒಡವೆಗಳನ್ನ ಅವರು ಬದಲಾಯಿಸದೇ ಇದ್ರೆ ಹೇಗೆ ಬದಲಾಗೋಕೆ ಸಾಧ್ಯ? ಖಂಡಿತ ನೀನು ಅವ್ರ ಮೇಲೆ ನಂಬಿಕೆ ಇಡ್ತಿದ್ಯಾ ಅಂತ ಅನ್ಕೋತಿದ್ಯಾ ಅಂತ ಅನ್ನಿಸ್ತದೆ ನನಗೆ. ನೀನ್ ಯಾಕೆ ಅವ್ರನ್ನ ನಂಬ್ತಾ ಇದ್ಯಾ? ಅಣ್ಣ ಮತ್ತೆ ಅವ್ರ ಮನೆಯವ್ರಿಗೆಲ್ಲ ಮೋಸ ಮಾಡೋದು ಅಂದ್ರೆ ಏನು ದೊಡ್ಡ ವಿಷಯ ಅಲ್ಲ. ನೋಡು ಹೇಗೆ ನಮಗೆ ನಮ್ಮನ್ನೇ ನಂಬಿಸಿ ಮೋಸ ಮಾಡಿಬಿಟ್ರು ಅವರು ಮನೆಯವರೆಲ್ಲ. ಅವತ್ತು ಚೌಟ್ರಿಯಲ್ಲೂ ಕೂಡ ನಾವೇ ಮದುವೆ ಬೇಡ ಅನ್ನೋ ರೀತಿಯಲ್ಲಿ ಆ ರಘು ನಡ್ಕೊಂಡ ಮನೆಗೆ ಬಂದು ನಮ್ಮನ್ನೇ ಹೆದರಿಸಿ ಬೆದರಿಸಿ ಅವನ ತಂಗಿಯನ್ನ ಕೂಡ ಇಲ್ಲಿ ಬಾಳೋಗ್ಬಿಟ್ಟು ಹೋದ. ಇಷ್ಟೆಲ್ಲ ಮಾಡಿರೋ ಅವರು ಖಂಡಿತ ಚಿನ್ನದ ಒಡವೆಗಳನ್ನೂ ಕೂಡ ಡೂಪ್ಲಿಕೇಟ್ನ ಕೊಟ್ಟು ಚಿನ್ನ ಅಂತ ಹೇಳಿರ್ಬೋದಲ್ವಾ? ನೀನ್ ಯಾಕೆ ಈ ರೀತಿಯಾಗಿ ಸಾಫ್ಟ್ ಆಗ್ತಾ ಇದೆಯಾ? ಇಲ್ಲ, ನೀನು ಪಲ್ಲವಿಗೆ ತರಾಟೆಗೆ ತಗೋಬೇಕು. ಇದೇ ರೀತಿ ಆಗ್ಬಿಟ್ರೆ ನೀನೇನು ಮಾತಾಡದೇ ಇದ್ರೆ, ಹೋ ಇಷ್ಟೆಲ್ಲ ಮಾಡಿದ್ರು ಅವ್ರು ಏನೂ ಮಾಡ್ಕೊಳಕ್ಕಾಗಿಲ್ಲ ಅಂತ ಹೇಳಿ ತಂಗಿ ಮತ್ತೆ ಅಣ್ಣ ಇಬ್ರು ಕೂಡ ಸೇರ್ಕೊಂಡು ನಮ್ಮ ಮಿಥುನ್ ತಲೆ ಕೆಡಿಸಿ ನಮ್ಮ ಮಿಥುನನ್ನ ಕೂಡ ನಮ್ಮಿಂದ ದೂರ ಮಾಡ್ಬಿಡ್ತಾರ ಅಂತ ಹೇಳಿ ಅನಿತಾ ಹೇಳ್ಕೊಟ್ಟಿದ್ರಿಂದ ಇಲ್ಲಿ ಇಲ್ಲ, ನೀನು ಹೇಳ್ತಿರೋದು ಕರೆಕ್ಟ್ ಆಗಿದೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಆ ಪಲ್ಲವಿಯನ್ನ ಬಿಡುವುದಿಲ್ಲ, ಕೇಳ್ತೀನಿ ಅಂತ ಹೇಳ್ತಾರೆ. ಕೇಳೋದಷ್ಟೇ ಅಲ್ಲ ಅಮ್ಮ, ನೀನು ಅವಳು ಏನಾದರೂ ಆ ಅದನ್ನ ನಿಜ ಅಂತಾನೆ ಹೇಳಿದ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ, ಹೋಗ್ಬಿಟ್ಟು ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ಒಡವೆನ ತಗೊಂಡ್ ಬರೋ ತನಕ ನೀನು ನಮ್ಮ ಮನೆಗೆ ಬರಬೇಡ ಅಂತ ಹೇಳಿ ಅವ್ರ ಅಪ್ಪನ ಮನೆಗೆ ಕಳಿಸ್ಬಿಡು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಅನ್ಕೊಂಡಿದ್ದ ಇಲ್ಲಿ ಪಲ್ಲವಿ ಬಳಿಗೆ ಬರ್ತಿದ್ದಾರೆ ಅತ್ತೆ ಕೂಡ. ಈ ಕಡೆ ಪಲ್ಲವಿ, ಏನಪ್ಪಾ ಇದು ಹೇಗಿದೆಲ್ಲ ಆಗೋಕ್ ಸಾಧ್ಯ, ಹೇಗೆ ಬದಲಾಯಿತು ಅಂತಾನೆ ಗೊತ್ತಾಗ್ಲಿಲ್ವಲ್ಲ, ಅತ್ತೆ ಬೇರೆ ನನ್ನ ಮೇಲೆ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡಿದ್ರು ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಅತ್ತೆನೇ ಕರೀತಾರೆ, ಪಲ್ಲವಿ ಬಾಯ್ಲಿ ಅಂತ ಹೇಳಿ. ಏನ್ ಪಲ್ಲವಿ, ಚಿನ್ನದ ಒಡವೆ ಎಲ್ಲ ಹೇಗೆ ಬದಲಾಗೋಕ್ ಸಾಧ್ಯ ಅಂದಾಗ, ನಿಜವಾಗ್ಲೂ ನನಗೂ ಅತ್ತೆ ಗೊತ್ತಾಗ್ತಿಲ್ಲ ಹೇಗೆ ಬದಲಾಯ್ತು ಏನು ಅಂತ ಅಂದಾಗ ಈ ಕಡೆ ಮಾವ ಏನು ಮಾತಾಡ್ತಿದ್ಯಾ ನೀನು, ಪಾಪ ಪಲ್ಲವಿ ಏನು ಮಾಡ್ತಾಳೆ, ಈಗ ಬೇಡ ಅಂತ ಹೇಳಿದೆ ಅಲ್ವಾ ಈ ವಿಶ್ವನ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅನಿತಾ ಅಮ್ಮ ಮಾತ್ರ ಇಲ್ಲ, ಈ ವಿಶ್ವ ಈಗಲೇ ಇತ್ಯರ್ಥ ಆಗಬೇಕು, ಇವ್ರು ಮಾತ್ರ ಏನೆಲ್ಲ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿಲ್ವಾ, ಇವ್ರ ನಂಬಿಕೆಗೆ ಅರ್ಹರೇ ಅಲ್ಲ. ಅವತ್ತು ಮದುವೆ ಮಾಡ್ಕೋತೀನಿ ನನ್ನ ಮಗಳನ್ನ ಅಂತ ಮಾತು ಕೊಟ್ಟು ಅವ್ರ ಅಣ್ಣ ಯಾವ ರೀತಿ ನಾಟಕ ಮಾಡ್ದ ಚೌಟ್ರಿಲಿ ಅಂತ ಗೊತ್ತದೆ ಅಲ್ವಾ. ಇವತ್ತು ಇವರ ಅಣ್ಣ ತಂಗಿಯಿಂದ ನನ್ನ ಮಗಳು ಬದುಕು ಏನಾಗಿದೆ ನೋಡಿ, ನನ್ನ ಮಗಳು ಯಾವ ರೀತಿ ನಿಂತ್ಕೊಂಡಿದ್ದಾಳೆ ಇಲ್ಲಿ ಮದುವೆ ಆಗ್ದ. ನಿಜಕ್ಕೂ ನಾವು ಕೊಟ್ಟ ಮಾತಿಗೆ ತಕ್ಕನಾಗಿ ನಡ್ಕೊಂಡಿದ್ವಿ, ಇವಳನ್ನ ಮದುವೆ ಮಾಡ್ಕೊಂಡ್ವಿ, ಜೊತೆಗೆ ಮನೆಗೂ ಕರ್ಕೊಂಡು ಬಂದು ಬಾಳಿಸ್ತಾ ಇದೀವಿ ಅಂತಂದ್ಮೇಲೆ ಇವರು ಕೂಡ ಕೊಟ್ಟ ಮಾತಿಗೆ ತಕ್ಕನಾಗೆ ನಡ್ಕೋಬೇಕಲ್ವಾ, ಅಟ್ಲೀಸ್ಟ್ ಇದನ್ನಾರು ನಮಗೆ ನ್ಯಾಯ ದೊರಕಿಸ್ಕೊಡು ಪಲ್ವೈ ಅಂತ ಹೇಳ್ತಾರೆ. ನಾನೇನು ಮಾಡಲಿ ಅಂತ, ಖಂಡಿತ ಏನು ಮಾಡೋಕ್ಕಾಗತ್ತೆ, ನನಗೂ ಕೂಡ ಗೊತ್ತಾಗ್ತಿಲ್ಲ ಇದು ಹೇಗಾಯಿತು ಅಂತ ಅಂತ ಹೇಳಿ ಪಲ್ಲವಿ ಹೇಳೋದಕ್ಕೆ ಅದೆಲ್ಲ ಗೊತ್ತಿಲ್ಲ ಪಲ್ಲವಿ, ನೀನು ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ನೀನು ಮನೆಗೆ ಹೋಗಿ ಚಿನ್ನದ ಒಡವೆಗಳನ್ನ ತೊಗೊಂಡು ಬರಬೇಕು, ನಾನೇನು ಬೇರೆ ಅತ್ತೆ ಥರ ನೀನು ಮನೆ ಬಿಟ್ಟು ಹೋಗು ಡೂಪ್ಲಿಕೇಟ್ ಒಡವೆ ಮಾಡಿಸ್ಕೊಂಡು ನಮಗೆ ಮೋಸ ಮಾಡಿದ್ರ ಅಂತ ಹೇಳ್ತಿಲ್ಲ, ಹೇಗಾಯಿತು ಏನು ಗೊತ್ತಿಲ್ಲ, ಬಟ್ ನಮಗೆ ಕೊಡಬೇಕಾಗಿರೋ ಒಡವೆಗಳನ್ನ ತೊಗೊಂಡು ಬಾ ಅಂತ ಹೇಳ್ತಿದ್ದೀನಿ, ತೊಗೊಂಡು ಬಂದ್ರೆ ಅಷ್ಟೇ ನಿನಗೆ ಈ ಮನೇಲಿ ಜಾಗ ಅಂತ ಹೇಳ್ತಾರೆ. ಅತ್ತೆ ಇವಾಗ ಎಲ್ಲಿಂದ ಒಡವೆಗಳನ್ನ ತರೋಕ್ಕಾಗತ್ತೆ ಅಂತ ಹೇಳಿ ಪಲ್ಲವಿ ಕೇಳಿದಾಗ ಅದೆಲ್ಲ ಗೊತ್ತಿಲ್ಲ, ಮೊದಲು ಹೊರಡು ಅಂತ ಹೇಳ್ತಾರೆ. ಬಟ್ ಮಿಥುನ್ ಬಂದಮೇಲೆ ಹೋಗ್ತೀನಿ ಅಂದಾಗ ಇಲ್ಲ ಅಲ್ಲ ಈಗಲೇ ಹೊರಡು ಅಂತ ಹೇಳಿ ಗಂಟು ಮೂಟೆ ಕೊಟ್ಟು ಕಳಿಸ್ತಿದ್ದಾರೆ ಇಲ್ಲಿ ಪಲ್ಲವಿನ. ಎತ್ತ ಕಡೆ ಝಾನ್ಸಿಯನ್ನ ರೇಖಾಚಿತ್ರದ ಸ್ವಾಮಿಗಳು, ನೋಡಮ್ಮ ಇದಕ್ಕೆ ಬಣ್ಣ ಹೆಚ್ಚು, ನಿನ್ನ ಮನಸ್ಸಲ್ಲಿರ್ತಕ್ಕಂಥ ಹುಡುಗ ಯಾರು ಅಂತ ಗೊತ್ತಾಗತ್ತಾ ಅಂತ ಹೇಳಿ ಬಣ್ಣವನ್ನ ಹೆಚ್ಚುಕೆ ಅಂತ ಕೊಡ್ತಾರೆ. ಈ ಕಡೆ ರಾಯ್ ಫುಲ್ ಖುಷಿಯಾಗಿರ್ತಾರೆ, ರಾಘು ಪಿಕ್ಚರ್ ಬರುತ್ತೆ ಅಂತ. ಬಟ್ ಎರಚ್ತಿದ್ದಾಗೆ ಅಲ್ಲಿ ಕಾಣಿಸ್ಕೊಳ್ಳೋದು ರಾಘು ಪಿಕ್ಚರ್ ಅಲ್ಲ, ಪ್ರಣವ್ ಪಿಕ್ಚರ್. ಅದನ್ನ ನೋಡದೆ ನಿಜಕ್ಕೂ ತುಳಸಿ ಪ್ರಣವ್ ಎಲ್ಲ ಖುಷಿ ಆಗ್ತಾರೆ. ಬಟ್ ರಾಘು ರಾಯ್ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ರೇಖಾಚಿತ್ರದ ಸ್ವಾಮಿಗಳು ಕೂಡ ಸ್ವಲ್ಪ ಗೊಂದಲದಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಇಲ್ಲಿ ಜಾನ್ಸಿ ಏನದು ಪ್ರಣವ ನನ್ನ ಬದುಕಲ್ಲಿ ಏಳುವರೆ ತಿಂಗಳಿಂದ ಬಂದದ್ದು, ನನ್ನ ನನ್ನಲ್ಲಿ ಅಷ್ಟು ಒಂದಷ್ಟು ಫೀಲಿಂಗ್ಸ್ ಹುಟ್ಟಿತು ಅಂದರೆ ಅದಕ್ಕೆಲ್ಲ ಕಾರಣ ಪ್ರಣವ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ, ನಾನು ನಂಬ್ತಿಲ್ಲ ಅಂತ ಇವರನ್ನ ಕರೆಸಿ ಈ ರೀತಿಯಾಗಿ ನನ್ನನ್ನು ನಂಬಿಸೋಕೆ ಟ್ರೈ ಮಾಡ್ತಿದ್ರ ಅಂತ ಹೇಳಿ ಜಾನ್ಸಿ ತಾತ ಮತ್ತೆ ಅತ್ತೆ ಮೇಲೆ ರೇಗ್ತಾ ಇದ್ರೆ ಇಲ್ಲಿ ತಾತ ನಿಜವಾಗ್ಲೂ ಇವ್ರು ಯಾರು ಅನ್ನೋದೇ ನಂಗೆ ಗೊತ್ತಿಲ್ಲಮ್ಮ ಅಂತ ಹೇಳ್ತಾರೆ. ಅತ್ತೆ ಕೂಡ ನನಗೆ ಇವ್ರು ಯಾರು ಅನ್ನೋದೇ ಗೊತ್ತಿಲ್ಲ, ಇವ್ರನ್ನ ಕರ್ಕೊಂಡು ಬಂದಿದ್ದು ರಾಯ್ ಅಲ್ವಾ, ನಮ್ಮನ್ನು ಕೇಳಿದ್ರೆ ಏನಿದು ಜಾನ್ಸಿ, ನಿಜವಾಗ್ಲೂ ನಾನು ಅವತ್ತಿಂದ ಹೇಳ್ತಾನೆ ಇದ್ದೆ ಪ್ರಣವೇ ನಿನ್ನ ಬದುಕಲ್ಲಿ ಇದ್ದದ್ದು ಅಂತ, ಬಟ್ ನೀನು ನಂಬ್ತಾ ಇರಲಿಲ್ಲ, ಇವಾಗಲಾದ್ರೂ ಅರ್ಥ ಮಾಡ್ಕೊ ಅಂತಾರ. ಈ ಕಡೆ ರಾಯ್ನ ಕುತ್ತಿಗೆ ಪಟ್ಟಿ ಹಿಡ್ದಿದ್ದೆ, ಹೇಳು ರಾಯ್ ಯಾರಿದು, ಯಾಕೆ ಕರ್ಕೊಂಡು ಬಂದೆ ನೀನು ಇವ್ರನ್ನ ಅಂತ ಹೇಳಿದಾಗ ನನಗೆ ಯಾರು ಇವ್ರನ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳ್ತಿದ್ದಾರೆ. ಬಟ್ ಯಾರು ಇರ್ಬೋದು ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಿದ್ರೆ ರಾಘು ಮೇಲೆ ಎತ್ತಾಗ್ತಿದ್ದಾರೆ ರಾಯ್, ಹಾಗಿದ್ರೆ ಏನಾಗಿರ್ಬೋದು ಇಲ್ಲಿ, ಯಾವ ರೀತಿ ಕತೆ ಕತೆ ಟ್ವಿಸ್ಟ್ ತಗೊಂಡಿದೆ ಇಲ್ಲಿ.
ಇಲ್ಲಿ ಗುರುಗಳ ಕೈಗೆ ರಾಘು ಅಂತ ಹೇಳಿ ಬೇರೆ ಯಾರ್ದೋ ಪಿಕ್ಚರ್ನ ಕೊಟ್ಟು ಬಿಡಿಸಿದಾರ, ಏನಾಗಿರ್ಬಹುದು? ಇದರ ನಡುವೆ ಅಮ್ಮ ಸುಮಿತ್ರಾ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.